ಕುಮಟಾ ಅರಣ್ಯ ವಿಭಾಗದ ಕಡ್ನೀರು ಗ್ರಾಮದಲ್ಲಿ ಕಾಡು ಹಂದಿಗಳ ಹಾವಳಿ ಹೆಚ್ಚಾಗಿದೆ. ರೈತ ಮಾರುತಿ ಪ್ರಭು ಅವರ ತೋಟದಲ್ಲಿ ದಾಳಿ ನಡೆಸಿದ ಹಂದಿಗಳ ಹಿಂಡು ನೂರಾರು ಅಡಿಕೆ ಗಿಡಗಳನ್ನು ಮನಬಂದಂತೆ ತಿಂದು ನಾಶಪಡಿಸಿದೆ. ಗುರುವಾರ ತಡರಾತ್ರಿ ಕಾಡು ಹಂದಿ ನಡೆಸಿದ ದಾಳಿಯಿಂದ 150ಕ್ಕೂ ಹೆಚ್ಚು ಅಡಿಕೆ ಸಸಿಗಳು ಹಂದಿಗಳ ದಾಳಿಗೆ ಬಲಿಯಾಗಿದೆ.
ಅಡಿಕೆ ತೋಟಕ್ಕೆ ಕಾಡು ಹಂದಿಗಳು ದಾಳಿ ಮಾಡಿ ಹಾನಿಪಡಿಸಿರುವುದನ್ನು ಕಂಡ ರೈತ ಮಾರುತಿ ಪ್ರಭು ಕೂಡಲೇ ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ದಾರೆ. ಕೆಲವು ದಿನಗಳ ಹಿಂದೆ ಇದೇ ಗ್ರಾಮದ ಕೆಲ ರೈತರ ತೋಟಗಳಲ್ಲಿ ದಾಳಿ ನಡೆಸಿದ ಹಂದಿಗಳು ನೂರಾರು ಅಡಿಕೆ ಸಸಿಗಳನ್ನು ಹಾಳು ಮಾಡಿದ್ದವು. ರಾತ್ರಿ ಸಮಯದಲ್ಲಿ ತೋಟಕ್ಕೆ ಕಾಲಿಡುವ ಕಾಡು ಹಂದಿಗಳು ಬೆಳೆದು ನಿಂತ ಅಡಿಕೆ ಹಾಗೂ ಬಾಳೆ ಗಿಡಗಳನ್ನು ಮುರಿದು ಹಾಕುವುದರಿಂದ ರೈತರು ಸಂಕಷ್ಟ ಅನುಭವಿಸುವಂತಾಗಿದೆ. ಇತ್ತೀಚಿನ ದಿನದಲ್ಲಿ ಅಡಿಕೆ ಬೆಳೆಗೆ ಮತ್ತು ಅಡಿಕೆ ರೋಗದಿಂದ ನಷ್ಟ ಅನುಭವಿಸುವುದು ಒಂದೆಡೆಯಾದರೆ, ಫಸಲಿಗೆ ಬರುವ ಹಂತದಲ್ಲಿರುವ ಅಡಿಕೆ ಗಿಡಗಳನ್ನು ಕಾಡು ಪ್ರಾಣಿಗಳು ತಿಂದು ಹಾಳು ಮಾಡುತ್ತಿವೆ. ಕಳೆದ 3 ವರ್ಷಗಳಿಂದ ಮಕ್ಕಳಂತೆ ಬೆಳೆಸಿರುವ ಗಿಡಗಳು ನಾಶವಾಗಿವೆ ಎಂದು ರೈತ ಮಾರುತಿ ಪ್ರಭು ಕಳವಳ ವ್ಯಕ್ತಪಡಿಸಿದ್ದಾರೆ. ರೈತರಿಗೆ ಕೋವಿ ಪರವಾನಗಿ ಇದ್ದರೂ ಪ್ರಾಣಿಗಳನ್ನು ಹತ್ಯೆ ಮಾಡಲು ಕಾನೂನಿನಲ್ಲಿ ಅವಕಾಶವಿಲ್ಲ. ಹಂದಿಗಳನ್ನು ಬೆದರಿಸಲು ವೈಜ್ಞಾನಿಕವಾಗಿ ಹೊಸ ಆವಿಷ್ಕಾರಗಳು ನಡೆಯಬೇಕಿವೆ. ಹಂದಿಗಳ ಹಿಂಡಿನಲ್ಲಿ ಮರಿಗಳು ಇರುವುದರಿಂದ ತಾಯಿ ಹಂದಿಯು ಜನರ ಮೇಲೆ ದಾಳಿ ನಡೆಸುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಕಾಡು ಹಂದಿಯನ್ನು ಕೊಲ್ಲುವುದು ಕಾನೂನು ಬಾಹಿರ, ಹಾಗಾಗಿ ಅಸಹಾಯಕರಾಗಿದ್ದೇವೆ ಎನ್ನುತ್ತಾರೆ ಗ್ರಾಮದ ರೈತರು. ಇನ್ನು ಸ್ಥಳಕ್ಕೆ ಸಾಂತಕಲ್ ಶಾಖೆಯ ಉಪವಲಯ ಅರಣ್ಯಾಧಿಕಾರಿ ಚಿದಂಬರಗೌಡ, ಗಸ್ತು ಅರಣ್ಯ ಪಾಲಕ ಕನಕಪ್ಪ ತಳವಾರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಕಾಡು ಹಂದಿಗಳು ಬೆಳೆ ನಾಶ ಮಾಡಿದರೆ ರೈತರಿಗೆ ಪರಿಹಾರ ನೀಡುವ ಯೋಜನೆ ಈಗಾಗಲೇ ಜಾರಿಯಲ್ಲಿದೆ. ಸೂಕ್ತ ದಾಖಲೆಗಳನ್ನು ಸಲ್ಲಿಸಿದರೆ ನಿಯಮಾನುಸಾರ ಪರಿಹಾರ ವಿತರಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. Canara Plus News, Kumta.